Hello, hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಲಕ್ಷ್ಮಿ ಡಿಸೈನ್ ಇರೋ ಸುತ್ತ ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ಕಿವಿ ತುಂಬ ಕಾಣುವಂಥ ಸ್ಟಡ್. ಇದರ ವೆಯ್ಟ್ ಬಂದು 9 ಗ್ರಾಮ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಮ್ಯಾಂಗೋ ಡಿಸೈನ್ ಇರೋ ಮಧ್ಯೆ ಫ್ಲವರ್ ಡಿಸೈನ್ ಪಿಂಕ್ ಸ್ಟೋನ್ ಇದೆ ನೋಡಿ. ಕಿವಿ ತುಂಬ ಕಾಣುವಂಥ ಟಾಪ್. ಇದರ ವೆಯ್ಟ್ ಬಂದು 8 ಗ್ರಾಮ್ ಇದೆ. ನೆಕ್ಸ್ಟ್ ಸುತ್ತ ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂತಹ ಹಾಗೆ ಮಧ್ಯೆ ಫ್ಲವರ್ ಡಿಸೈನ್ ಪಿಂಕ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು. ವೇರ್ ಮಾಡಿದ್ರೆ ತುಂಬಾನೇ ಮುದ್ದಾಗಿ ಕಾಣುತ್ತೆ. ಇದರ ವೆಯ್ಟ್ ಬಂದು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮಧ್ಯೆ ಪೀಕಾಕ್ ಇರುವಂತ ಪಿಂಕ್ ಸ್ಟೋನ್ ಹಾರ್ಟ್ ಶೇಪ್ ಡಿಸೈನ್ ನಿಂದ ಮಾಡಿರುವಂತ ಫ್ಲವರ್ ಡಿಸೈನ್ ಟಾಪ್. ಕಿವಿ ತುಂಬಾ ಕಾಣುವಂತದ್ದು. ಇದರ ವೇಟ್ ಬಂದು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನ್ ಗಳಿರುವ ಫ್ಲವರ್ ಡಿಸೈನ್ ಟಾಪ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದರ ವೇಟ್ ಬಂದು 6.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಪೀಕಾಕ್ ಡಿಸೈನ್ ಇರೋ ಸ್ಟಡ್ ಸುತ್ತ ತ್ರೀ ಸ್ಟೋನ್ ಕೂಡ ಇದೆ ನೋಡಿ, ಎಷ್ಟು ಮುದ್ದಾಗಿದೆ. ಇದರ ವೇಟ್ ಬಂದು ನಿಮಗೆ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರೋ ಟಾಪ್ ಬಂದು ಪೀಕಾಕ್ ಡಿಸೈನ್ ಸುತ್ತ ವೈಟ್ ಪರ್ಲ್ಗಳಿವೆ. ಹಾಗೆ ಕೆಳಗೆ ಸ್ಮಾಲ್ ಜುಮ್ಕ ಕೂಡ ಇರುವಂತದ್ದು ನೋಡ್ತಾ ಇದ್ದೀರಲ್ಲ. ಇದರ ವೆಯ್ಟ್ ಬಂದು 8 ಗ್ರಾಮ್ಗೆ ಸಿಗುವಂತದ್ದು. ನೆಕ್ಸ್ಟ್ ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಅಂತಾನೆ ಹೇಳ್ಬೋದು. ನೋಡಿ, ಮಧ್ಯೆ ರಾಧಾಕೃಷ್ಣ ಡಿಸೈನ್ ಇದೆ. ಸುತ್ತ ಕೋರಲ್ ಬೀಡ್ ವೈಟ್ ಪರ್ಲ್ಗಳಿಂದ ಡಿಸೈನ್ ಮಾಡಿರುವಂತ ಬ್ಯೂಟಿಫುಲ್ ಡಿಸೈನ್ ಟಾಪ್. ಇದರ ವೆಯ್ಟ್ ಬಂದು 12 ಗ್ರಾಮ್ಸ್, 12 ಗ್ರಾಮ್ಗೆ ಸಿಗುವಂತದ್ದು. ನೆಕ್ಸ್ಟ್ ನೋಡಿ, ಮಧ್ಯೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ ಇರೋ ಸುತ್ತ ವೈಟ್ ಪರ್ಲ್ಗಳು ಕೂಡ ಇವೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು 10 ಗ್ರಾಮ್ಗೆ ಸಿಗುತ್ತೆ. ಕಿವಿ ತುಂಬಾ ಮುದ್ದಾಗಿ ಕಾಣುವಂತ ಟಾಪ್ಸ್. ನೆಕ್ಸ್ಟ್ ನೋಡಿ, ಮಧ್ಯೆ ಪೀಕಾಕ್ ಡಿಸೈನ್ ಇರೋ ಹಾಗೆ ಸುತ್ತ ಗ್ರೀನ್ ಅಂಡ್ ರೆಡ್ ವೈಟ್ ಪರ್ಲ್ಗಳಿಂದ ಮಾಡಿರೋ ಬ್ಯೂಟಿಫುಲ್ ಡಿಸೈನ್ ಇಯರಿಂಗ್ಸ್ ಟಾಪ್. ಇದರ ವೆಯ್ಟ್ ಬಂದು 9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇದೆ ಟಾಪ್. ಹಾಗೆ ಕೆಳಗಡೆ ಸ್ಮಾಲ್ ಜುಮ್ಕ ಇದೆ, ನೋಡ್ತಿದ್ದೀರಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಇರೋ ಫ್ಲವರ್ ಡಿಸೈನ್ ಟಾಪ್ಸ್ ಎಷ್ಟು ಬ್ಯೂಟಿಫುಲ್ ಇದೆ. ಕಿವಿ ತುಂಬ ಕಾಣುವಂಥ. ಇದರ ವೆಯ್ಟ್ ಬಂದು 6 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಆಗಲೇ ನೋಡಿದ್ವಲ್ಲ, same collection but weight 8 gram ಇರುವಂಥದ್ದು. ಎಷ್ಟು ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥ ಇಯರಿಂಗ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥ ಇಯರಿಂಗ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶಾಪ್ ಅಡ್ರೆಸ್ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿದೆ. ಅಗತ್ಯ ಇದ್ದರೆ ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. Thank you for watching.